ನಮಸ್ಕಾರ. ಆ, ನಾಡಿನ ಜನತೆಗೆ ಯುಗಾದಿ ಹಬ್ಬ, ರಂಜಾನ್ ಹಬ್ಬ ಮತ್ತು ಶ್ರೀರಾಮನವಮಿಯ ಶುಭಾಶಯಗಳು. ಆ, ತಾವರೆಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ನಾಗರಿಕ ಬಂಧುಗಳು, ಎಲ್ಲ ಸಾರ್ವಜನಿಕರು ತುಂಬ ಉತ್ಸಾಹದಿಂದ ಈ ಬಾರಿ ಯುಗಾದಿ ಹಬ್ಬವನ್ನು ಆಚರಿಸಲಿ ಮತ್ತು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಈ ವಸಂತ ಋತು ಒಳ್ಳೆ ಚಿಗುರನ್ನು ತರಲಿ, ಎಲ್ಲ ಎಲ್ಲರ ಬದುಕಲ್ಲಿ ಸಾಮರಸ್ಯ ಕೂಡಿರಲಿ ಮತ್ತು ಬೇವು ಬೆಲ್ಲದಂತೆ ಸುಖ ದುಃಖಗಳನ್ನು ಸಮಾನವಾಗಿ ಸ್ವೀಕರಿಸ್ತಕ್ಕಂಥ ಮನಸ್ಸು ಎಲ್ಲರಿಗೂ ಸಿಗಲಿ ಮತ್ತು ಪಂಚಾಯಿತಿಯ ಅಭಿವೃದ್ಧಿಯ ಮುನ್ನೋಟ ಏನಿದೆ, ಈ ಮುಂದಿನ ವರ್ಷ ಕೂಡ ಬಹಳ ಆಲೋಚನೆಗಳು, ಕನಸುಗಳು ನಮ್ಮ ಆ, ಆಡಳಿತ ಮಂಡಳಿಗೆ ನಮಗೆಲ್ಲ ಇದೆ. ಅದನ್ನು ಸಾಕಾರಗೊಳಿಸಿ ಮುಂದಿನ ದಿನಗಳಲ್ಲಿ ಪಂಚಾಯಿತಿ ಇನ್ನೂ ಕೂಡ ಅಭಿವೃದ್ಧಿಯ ಆ, ಮುನ್ನೋಟದಲ್ಲಿ ಮು- ಮುನ್ನುಗ್ಲಿ ಅನ್ನೋ ಒಂದು ಆಸೆಯನ್ನು ಕೂಡ ನಾವು ವ್ಯಕ್ತಪಡಿಸ್ತಾ, ಮತ್ತೊಮ್ಮೆ ಎಲ್ಲ ಸಾರ್ವಜನಿಕ ಬಂಧುಗಳಿಗೆ, ತಂದೆ ತಾಯಂದಿರಿಗೆ, ಸಹೋದರ ಸಹೋದರಿಯರಿಗೆ, ಮಕ್ಕಳಿಗೆ ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ, ಶ್ರೀರಾಮನವಮಿಯ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ. ನಮಸ್ಕಾರ.